Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಗೆ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನು ಸ್ವಾಮಿ. ಯಾವ ಒಬ್ಬ ಶ್ರೀಮಂತನೂ ಕೂಡ ಅಂತಹ ಒಂದಿಷ್ಟು ಹೋರಾಟ ಮಾಡ್ತಾನೆಲ್ಲ ಗೊತ್ತಿಲ್ಲ. ಬಹುಶಃ ಎಲ್ಲಿ ಸಮಸ್ಯೆ ಇರುತ್ತೆ, ಇವತ್ತು ರೈತರದಾಗಿರ್ಬೋದು, ಬಡವರದಾಗಿರ್ಬೋದು, ನಿರ್ಗತಿಕರದಾಗಿರ್ಬೋದು, ಇವತ್ತು ಸ್ವತಂತ್ರವಾಗಿ ಹೋರಾಟ ಮಾಡಿಕೊಂಡು ಬಹಳಷ್ಟು ಜನಕ್ಕೆ ಸ್ಪಂದನೆ ಕೊಡ್ತಕ್ಕಂಥ ಯುವಕ. ಬಹುಶಃ ನೋಡಿದ್ರೆ ಗೊತ್ತಾಗತ್ತೆ, ಇಂಥ ಹೋರಾಟಗಾರರೊಬ್ಬ ಯುವಕನ ಮನೆ ಕೂಡ ಇನ್ನೂ ಸೀಟಿನ ಮನೆ, ಇನ್ನೂ ಒಂದು ಜಾಗ ಇಲ್ಲ, ಒಂದು ಮೂಲಭೂತ ಸೌಲಭ್ಯ ಇಲ್ಲ.
ನಮಗೆ ನಮ್ಮ ಕೇರಿಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಭಾಳ ನನ್ನ ನೋವಿಗೆ ಕಾರಣ ಕಾರಣವಾಯಿತು. ಆಮೇಲೆ ನನ್ನಲ್ಲಿ ಬಡತನ ಪ ಹೆಚ್ಚು ಕಾಡ್ತಾ ಇತ್ತು.
ಹ್ಮ್
ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೆಲವು ಬು ಪುಸ್ತಕಗಳನ್ನು ಓದಿದಾಗ ಅವರಲ್ಲಿರ್ತಕ್ಕಂಥ ಪಟ್ಟಿರ್ತಕ್ಕಂಥ ಕಷ್ಟಗಳು ನಮಗೆ ಅರ್ಥವಾಯಿತು.
ಹ್ಮ್
ಆಗ ನಾವು ಅಷ್ಟು ಮಟ್ಟಕ್ಕೆ ಏನೂ ಮಾಡೋಕ್ಕಾಗಲ್ಲ, ಒಂದು ಎಲ್ಲೋ ಒಂದು ಕಡೆಗೆ ನಮ್ಮ ಕೇರಿಯಲ್ಲಾದರೂ ಸಣ್ಣ ಪುಟ್ಟ ಕೆಲಸಗಳನ್ನಾದ್ರೂ ನಾವು ಮಾಡೋಣ ಅಂತಂದೇಳಿ ನಾನು ಅವಾಗ ಈ ಕೆಲ ಇದಕ್ಕೆ ಸಂಘಟನೆಗೆ ಬಂದೆ ಸರ್. ನನ್ನ ಕೈಲಿ ಎಷ್ಟಾಗತ್ತೋ ಅಷ್ಟು ಸಾಧ್ಯವಾದಷ್ಟು ನಮ್ಮ ಸಮಾಜಕ್ಕೆ ನನ್ನ ಕೈಲಾಗಿರ್ತಕ್ಕಂಥ ಶೋಷಿತ ವರ್ಗ ಯಾರೇ ಆಗಿರಲಿ ಅವ್ರಿಗೆ ನಾನು ಹೆಲ್ಪ್ ಮಾಡ್ಬೇಕಂಬುದು ನನ್ನ ಉದ್ದೇಶ ಇರೋದರಿಂದ ನಾನು ಜಾಬಿಗೆ ಆಯ್ಕೆ ಮಾಡ್ಕೊಂಡಿಲ್ಲ. ಹೋರಾಟನೇ ನನ್ನ ಮುಖ್ಯ ಗುರಿ, ನನ್ನ ಸಾಯೋವರೆಗೂ ನನ್ನ ಹೋರಾಟನೇ ಅಂಬೋದು ನನ್ನ ಮುಖ್ಯ ಗುರಿ ಆಗಿತ್ತು ಸರ್.
ಯಾಕೆ ಒಂದು ನಿಮ್ಮ ಮುಂದಿನ ಹೆಜ್ಜೆ?
ಸರ್, ಈ ಹಿಂದೆ ನಮ್ಮ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯೂತ್ ಕಾಂಗ್ರೆಸ್ ಹೇಗಿತ್ತು ನಮಗೆ ಗೊತ್ತಿಲ್ಲ ಸರ್. ನಮಗೆ ನಮ್ಮ ದಾದಾರಾಗಿರಲಿ, ತುಕಾರಾಮ್ ಸಾಹೇಬರಲ್ಲಿ, ಅನ್ನಪೂರ್ಣ ಮೇಡಮ್ ಅವರಾಗಿರಲಿ, ನಮ್ಮ ರೋಷನ್ ಸರ್ ಆಗಿರಲಿ, ಮತ್ತು ಇನ್ನೂ ಮುಂತಾದ ಅನೇಕ ನಾಯಕರುಗಳಾಗಿರಲಿ ಸರ್, ಅವರು ನನಗೊಂದು ಅವಕಾಶ ಕೊಟ್ಟಿದ್ದಾರೆ ಸರ್. ನಾನು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಪಕ್ಷವನ್ನು ಕಟ್ಟಿ, ಹಾಗೆ ಎಲ್ಲಿ ಅವಕಾಶ ವಂಚಿತರಾಗಿದ್ದಾರೋ ಅಂಥ ಯುವಕರಿಗೆ ನಾನು ತಗ ಪಕ್ಷದಲ್ಲಿ ಗುರುತಿಸುವಂಥ ಕೆಲಸ ಮಾಡ್ಬೇಕೆಂಬುದೇ ನನ್ನ ಆಶಯ ಸರ್. ಹಾಗೆ ನಮ್ಮ ಕೇರಿಲಿ ಫಸ್ಟು ಇರ್ತಕ್ಕಂಥ ಸಮಸ್ಯೆನೂ ನಮ್ಮ ನಾಯಕರಿಗೆ ಅವ್ರಿಗೆ ಮನದಟ್ಟು ಮಾಡಿ ಇಲ್ಲಿರ್ತಕ್ಕಂಥ ಸಮಸ್ಯೆನ ಶೀಘ್ರವಾಗಿ ಬಗೆಹರಿಸ್ಬೇಕೆಂಬುದೇ ನನ್ನ ಒಂದು ಉದ್ದೇಶ ಸರ್. ನಮ್ಮಲ್ಲಿ ಈಗ ಸದ್ಯ ಶೌಚಾಲಯದ ಒಂದಿದೆ ಸರ್. ಇನ್ನೂ ಒಂದು ಮೇಜರ್ ಆಗಿರ್ತಕ್ಕಂಥ ನಮ್ಮ ಸಮಾಜಕ್ಕೆ ಹಾಗೂ ಬೋವಿ ಸಮಾಜ ಆಗಿರಲಿ, ಒಟ್ಟು ಟೋಟಲ್ ಓವರಾಲ್ ಆಗಿ ಎಸ್ ಸಿ ಮತ್ತು ಎಸ್ ಸಿ ಸಮಾಜಕ್ಕೆ ಸ್ಮಶಾನದ ಭಾಳ ಅವಶ್ಯಕತೆ ಇದೆ ಸರ್. ಇದನ್ನು ನಮ್ಮ ಸಾಹೇಬರಿಗೆ ನಾವು ಆಗಲೇ ಮನದಟ್ಟು ಮಾಡಿದ್ದೀವಿ ಸರ್. ಈಗ ಶೀಘ್ರವಾಗಿ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಯಾರೇ ಆಗಿರಲಿ, ನಮ್ಮ ನಾಯಕರು ಕೈ ಕೈ ಜೋಡಿಸಿದರೆ ಇದು ಇನ್ನೂ ಅತಿ ಶೀಘ್ರದಲ್ಲೇ ಆಗುತ್ತೆ ಸರ್. ಅವರು ಸಹಕಾರ ನಮಗೆ ಅತ್ಯಮೂಲ್ಯವಾಗಿರ್ತದೆ ಸರ್.
ಹ್ಞೂ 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 ತಮ್ಮ ಅಭಿಪ್ರಾಯ ಸರ್ ಈ ತಮ್ಮ ಕಾರ್ಯಕ್ರಮ.
ಮೊದಲನೇದಾಗಿ ಜನನಾಯಕ ಅಪ್ಪು ಟಿ ವಿ ಅವರಿಗೆ ನನ್ನ ಹೃತ್ಪೂರ್ವಕ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ ಸರ್. ಈಗ ಅಪ್ಪು ಆಸರೆ ಟ್ರಸ್ಟ್ ವತಿಯಿಂದ ಸಾಮಾಜಿಕ ಜಾಗೃತಿ ಸುಂದರ ನಾಟಕ, ಸರ್ಕಾರಿ ಕೆಲಸ ದೇವರ ಕೆಲಸ ಮತ್ತು ನನ್ನ ಆದರ್ಶ ವ್ಯಕ್ತಿಗಳೆಂಬ ಸಾಕ್ಷಾತ್ ಚಿತ್ರ ಬಿಡುಗಡೆಯಲ್ಲಿ ಪ್ರತಿಯೊಬ್ಬ ಸರ್ಕಾರಿ ಕೂಡ ಸರ್ಕಾರ ಕೆಲಸ ದೇವರ ಕೆಲಸ ಅನ್ನೋ ರೀತಿಯಲ್ಲಿ ಮಾಡುವಂಥ ಒಂದು ಕಾಯಕವನ್ನು ತಾವು ಒಂದು ಟೈಟ್ಲಾಗಿ ಇಟ್ಕೊಂಡಿದ್ದು ಭಾಳ ಒಂದು ಇದು ಎಷ್ಟು ಇಂಪಾರ್ಟೆಂಟ್ ಅಂತಂದರೆ ವೆರಿ ವೆರಿ ಇಂಪಾರ್ಟೆಂಟ್. ಇದು ಒಂದು ಬೆಂಗಳೂರಲ್ಲಿ ವಿಧಾನಸೌಧದ ಮುಂದೆ ಕೂಡಿ ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನೋದು ಒಂದು ಟೈಟ್ಲ್ ಇದು. ಆದರೆ ನೀವು ಇದು ಆಯ್ಕೆ ಮಾಡ್ಕೊಂಡದ್ದು ನಮಗೆ ಭಾಳ ಸಂತೋಷ ಇದೆ. ಹಾಗೆ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆಗೆ ಸ್ಥಳ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ತಾವು ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮವನ್ನು ಕ್ಕೆ ನಾವು ಬರ್ತಾ ಇದ್ದೀವಿ ಹಾಗೂ ನನ್ನ ಜೊತೆಗಿರ್ತಕ್ಕಂಥ ಸ್ನೇಹಿತರನ್ನು ಮತ್ತು ಹಾಗೂ ಈ ಸಂಬಂಧಪಟ್ಟ ಪ್ರತಿ ಸರ್ಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ತಪ್ಪದೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮದಲ್ಲಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಂಡು ಸಾರ್ವಜನಿಕರಿಗೆ ಯಾವ ರೀತಿ ನಾವು ಸೇವೆಯನ್ನು ಮಾಡಬೇಕು ಎಂಬುದನ್ನು ತಾವು ನಡ್ಕೋಬೇಕು ಅಂತಂದೇಳಿ ತಮಗೆ ಈ ಅಪ್ಪು ಟಿ ವಿ ಮುಖಾಂತರ ತಮಗೆಲ್ಲರಿಗೆ ಕೈ ಮುಗಿದು ವಿನಂತಿಸಿಕೊಳ್ಳುತ್ತೇನೆ ಬಂಧುಗಳೇ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.